Subscribe to our channel and do not forget to press the bell icon. <laughs> ಹಸ್ತದಲ್ಲಿ ನಡೆಯುತ್ತೆ ಇದೇ ನಿಮ್ಮ ಹಸ್ತದಲ್ಲಿ ನಡೆಯುತ್ತಿದೆ ಈ ಸ್ಕೂಲ್ ನಿಮ್ಮ ಶಾಲೆ ಮಕ್ಕಳ ನಿವಾಯ ಶಾಲೆ ಬರಲೇಬೇಕು ಆರ್ಕೆಸ್ಟ್ರಾ ಆಯೋಜಿಸಿದ್ದು ಕೆಲವು ಪದ್ಯಗಳನ್ನು ಮತ್ತು ಮಗ್ಗಿಗಳನ್ನು ಆಡಿನ ರೂಪದಲ್ಲಿ ಮಕ್ಕಳಿಗೆ ಮನಮಟ್ಟುವಂತಹ ರೀತಿಯಲ್ಲಿ ಕೆಲವು ವಿಧಾನಗಳ ಮೂಲಕ ಮತ್ತು ರಾಗಗಳ ಮೂಲಕ ವಿದ್ಯೆಯನ್ನು ಈ ರೀತಿಯಲ್ಲೂ ಸಹ ನಾವು ಮಕ್ಕಳಿಗೆ ಕಲಿಸಬಹುದು ಅಂತಕ್ಕಂತಹ ಕೆಲವು ವಿಚಾರಗಳನ್ನು ತಿಂತ್ವಿ ಸೊ ಹಾಗಾಗಿ ಈ ಬಂದನ ಆರ್ಕೆಸ್ಟ್ರಾ ತಂಡಕ್ಕೆ ಕೆಲಸ ಮಾಡ್ತಾ ಇದ್ದೀನಿ ನನ್ನ ಹೆಸರು ಅಂತ ಇವತ್ತು ನಮ್ಮ ಶಾಲೆಯಲ್ಲಿ ಒನ್ ಮ್ಯಾನ್ ಸ್ಕೂಲ್ ಆರ್ಕೆಸ್ಟ್ರಾ ಅವ್ರ ಕಡೆಯಿಂದ ಶೋನ ಅರೇಂಜ್ ಆಗಿತ್ತು ಒಬ್ಬ ಮನುಷ್ಯ ಒಬ್ಬ ಕಸನ್ನಿಂದಾನೇ ಇಷ್ಟೊಂದು ಮ್ಯಾಜಿಕ್ ಬಗ್ಗೆ ಆಗುವಂತಹ ಮೂಢನಂಬಿಕೆಗಳ ಬಗ್ಗೆ ತೋರಿಸ್ಕೊಟ್ರು ಅಂತ ಮಾಡ್ತಾರೆ ಅಂತ ಅನ್ಕೊಂಡು ಮೋಸ ಹೋಗ್ತೀವಿ ಅನ್ನೋದ್ರ ಬಗ್ಗೆ ಮಕ್ಕಳಿಗೆ ತಿಳುವಳಿಕೆ ತೋರಿಸ್ಕೊಟ್ರು ಅದನ್ನ ಹೇಗೆ ಅಳವಡಿಸ್ಕೊಂಡು ಹಿಂದ್ಗಡೆ ಬಸ್ ಗಳನ್ನ ಹಾಕಿ ಬಾಲ್ ಮಾಯ ಆಗೋದಿರ್ಬೋದು ಕತ್ತಿಯಿಂದ ಕಾಲು ಅಥವಾ ಕಟ್ ಮಾಡುವಂತಹ ಒಂದು ಪ್ರೊಸೆಸ್ ನಲ್ಲಿ ಮ್ಯಾಜಿಕ್ ಅಂತ ತೋರಿಸ್ತಾರೆ ಇಷ್ಟು ದಿನ ನೋಡ್ಕೊಂಡ್ ಬಂದಿದ್ದ ಮ್ಯಾಜಿಕ್ ಮ್ಯಾಜಿಕ್ ಅನ್ಕೊಂತ ಇದ್ವಿ ಇತ್ತೀಚಿನ ದಿನಗಳಲ್ಲಿ ಕೆಲವರಿಗೆ ಗೊತ್ತಾಗಿತ್ತು ಅದೇನೇನ್ ಮಾಡ್ತಾರೆ ಅಂತ ಅದನ್ನ ಇವತ್ತು ನಮ್ಮ ಶಾಲೆಯಲ್ಲಿ ಅಳವಡಿಸ್ಕೊಂಡು ನಮ್ಮ ಮಕ್ಕಳಿಗೆ ಅದನ್ನ ಕಣ್ಣಾರೆ ನೋಡುವಂತದನ್ನ ಅವಕಾಶ ಮಾಡಿಕೊಟ್ರು ಅಂದ್ರೆ ಹೇಗೆ ಅದನ್ನ ಮ್ಯಾಜಿಕ್ ಗೆ ಅಳವಡಿಸ್ಕೊಂಡು ಅದನ್ನ ಮ್ಯಾಜಿಕ್ ಅಂತ ತೋರಿಸ್ತಾರೆ ಅನ್ನೋದನ್ನ ಒನ್ ಮ್ಯಾನ್ ಅವರು ತೋರಿಸ್ಕೊಟ್ರು ಅದ್ರ ಜೊತೆಗೆ ಮಕ್ಕಳಲ್ಲಿ ಹಾಡುಗಳ ಮುಖಾಂತರ ಮತ್ತೆ ಮಗ್ಗಿಗಳನ್ನ ಕಲಿಯೋದು ಹೇಗೆ ಅನ್ನೋದನ್ನು ಸಹ ಈಸಿಯಾಗಿ ಖುಷಿಯಾಗಿ ಕಲಿಬಹುದು ಅನ್ನೋದನ್ನು ತೋರಿಸ್ಕೊಟ್ರು ಜೊತೆಗೆ ಕಲಿಲಿಕ್ಕೆ ಕಷ್ಟಪಡುವಂತಹ ಮಗ್ಗಿಗಳನ್ನು ಸಹ ಹಾಡುಗಳ ಮುಖಾಂತರ ಅಂದರೆ ಮಕ್ಕಳು ಇಷ್ಟಪಡೋ ರೀತಿ ಡ್ಯಾನ್ಸ್ ಮಾಡ್ಕೊಂಡು ಅಥವಾ ಹಾಡು ಹೇಳ್ಕೊಂಡು ಹಾಡುಗಳನ್ನು ಕಲಿಯೋದನ್ನೋದ್ರ ಬಗ್ಗೆ ತೋರಿಸ್ಕೊಟ್ರು ಚೆನ್ನಾಗಿತ್ತು ಒನ್ ಮ್ಯಾನ್ ಶೋ ತುಂಬಾ ಅನುಕೂಲ ಆಗತ್ತೆ ಮಕ್ಕಳಿಗೆ ಕಲಿಯೋದ್ರಲ್ಲಿ ಅಂತ ನನ್ನ ಅನಿಸಿಕೆ ಇದೆ ಧನ್ಯವಾದ ನಮಸ್ತೆ ಎಲ್ರಿಗೂ ಸೊ ನಾವು ಈ ದಿನ ಏನ್ ನೋಡುದಲ್ಲ ಸೊ ಇದೊಂದು ಮ್ಯೂಸಿಕಲ್ ಮ್ಯೂಸಿಕ್ ಅನ್ನೋದು ಫಸ್ಟ್ ಆಫ್ ಆಸಕ್ತಿದಾಯಕ ಪದ್ಯಗಳನ್ನ ಹೇಳ್ಸೋದಾಗಿರ್ಬೋದು ಬರೆಯಲ ಬಿಡಿ ಇನ್ಮೇಲೆ ನಮ್ಮ ಮಕ್ಕಳು ಅದನ್ನ ನೆನಪಿಟ್ಕೊಳ್ತಾರೆ ಸೊ ಇದೊಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ ಆಗಿತ್ತು ನಮ್ ಸ್ಕೂಲ್ ಏರ್ಪಡಿಸಿದ್ದು ತುಂಬಾ ಖುಷಿ ಆಯ್ತು ಧನ್ಯವಾದ பீடோ சீதை எடக்கே பீடோ பழை பல்லக்கே let

ತುಂಬಾ ಮನೋರಂಜನೆ ಆಗಿತ್ತು ಅದೇ ರೀತಿಯಾಗಿ ಮಕ್ಕಳು ಪದ್ಯಗಳನ್ನು ಅವರದು ಪಾಠಗಳಲ್ಲಿರುವಂತಹ ಪದ್ಯಗಳನ್ನು ಅವರು ಹೆಚ್ಚಿನ ಹಾಡುಗಳಲ್ಲಿ ಯಾವ ರೀತಿ ಅದನ್ನ ಈಸಿಯಾಗಿ ಕಲಿಬಹುದು ಅಂತ ಸರ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ಅವರು ಸಹ ತುಂಬಾ ಎಂಜಾಯ್ ಮಾಡ್ಕೊಂಡು ಮಕ್ಕಳಿಗೆ ಕಲಿಸೋದ್ರಿಂದ ಅವರು ಸಹ ಮನೆಗೋಗಿ ಈ ರೀತಿ ತಯಾರು ಮಾಡ್ಕೊಬಹುದು ಅದೇ ರೀತಿ ಮಗಿಗಳು ತುಂಬಾ ಚೆನ್ನಾಗಿತ್ತು ಈ ನಮ್ಮ ಶಾಲೆಯಲ್ಲಿ ಆನ್ಲೈನ್ ಶೋ ಕೆಲಸವನ್ನು ಆಯೋಜಿಸಲಾಗಿತ್ತು ಇದರಲ್ಲಿ ಬಹಳಷ್ಟು ಆಸಕ್ತಿದಾಯಕವಾಗಿ ಮಕ್ಕಳಿಗೆ ಆಗಲೇ ನಮ್ಮ ಇಬ್ಬರು ಶಿಕ್ಷಕರಿಗೆ ಹಾಗೆ ಮಗುವನ್ನ ಹಾಗೂ ಕದಿಗಳನ್ನ ಹೇಳಲಾಯಿತು ಆದ್ರೆ ನಾನು ಮಕ್ಕಳಿಗೆ ಬಹಳಷ್ಟು ಸಲ ಹೇಳ್ತಾ ಇದ್ದೆ ಶಾಲೆ ಕ್ಲಾಸ್ ರೂಮ್ಗಳಲ್ಲಿ ಏನು ನಿಮಗೆ ಫಿಲಿಮ್ ಸಾಂಗ್ ಬಹಳ ಜನ ನೆನಪಿರುತ್ತೆ ಯಾಕೆ ಪದೇ ಪದೇ ಜನ ಮೆಲ್ತಾ ಎಲ್ಲೇ ಮೂಲೆಯಲ್ಲಿ ಸಹ ಕೇಳಿಸುತ್ತೆ ಕೇಳಿಸಿದಷ್ಟು ಹಾಕಿರುತ್ತೆ ಅದೇ ತರ ಸಹ ವಿಷಯಗಳೆಲ್ತಿದ್ರೆ ಮರೆಯದಕ್ಕೆ ಎಂದ್ರೂ ಕಾಣ್ತಿರಲಿಲ್ಲ ಅಂತ ಬಹಳ ಹೇಳಿರ್ತಕ್ಕಂಥ ನೆನಪಾಯ್ತು ಅದೇ ಒಂದು ಏನಂದ್ರೆ ಬಹಳಷ್ಟು ಹೊಸದಾಗಿ ವಿಷಯಗಳನ್ನೇ ಹಾಡಿನ ರೂಪಕ್ಕೆ ತರ್ಜು ಮಾಡಿರ್ತಕ್ಕಂಥದ್ದು ಬಹಳಷ್ಟು ಆಸಕ್ತಿದಾಯಕವಾಗಿ ಮನೋರಂಜಕವಾಗಿತ್ತು ಸೊ ಅದಕ್ಕೆ ಒನ್ಲಾನ್ ಶೋ ಆರ್ಕೆಸ್ಟ್ರಾ ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಹಾಗೆ ಒಂದು ನನ್ನ ಕಡೆಯಿಂದ ರಿಕ್ವೆಸ್ಟ್ ದಯಮಾಡಿ ಅವಕಾಶ ಇದ್ರೆ ನಮ್ಮ ಸಮಾಜ ವಿಜ್ಞಾನದ ಕೆಲವೊಂದು ವಿಷಯಗಳನ್ನು ಸಹ ಹಾಡಿಗೆ ತಗೊಂಡ್ಬಂದ್ರೆ ನಮಗೆ ತುಂಬಾ ಸಂದರ್ಭ ಈ ಒಂದು ಕಾರ್ಯಕ್ರಮ ತುಂಬ ಮನೋರಂಜನೆಯಾಗಿ ನಡೆಸ್ಕೊಟ್ಟಿದ್ದಾರೆ ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳು ಈಸಿಯಾಗಿ ಕಲಿಬೋದು ಮತ್ತು ಶಾಶ್ವತವಾಗಿ ಅವರ ಮನಸ್ಸಲ್ಲಿ ಉಳಿಯೋಕೆ ಅನುಕೂಲ ಆಗಿದೆ ಹೇಳಿ ಹೇಳ್ತಾ ಇದ್ದೀನಿ ಧನ್ಯವಾದಗಳು ನನ್ನ ಹೆಸರು ಅನಿತಾ ಅಂತ ಹೇಳೋದು ಸರ್ ವಾಯ್ಸ್ ತುಂಬ ಚೆನ್ನಾಗಿದೆ ಮತ್ತು ಅಟ್ರಾಕ್ಟ್ ಆಗಿದೆ ಮಕ್ಕಳೆಲ್ಲ ಹಾಗಾಗಿ ಬೇಗ ಅಟ್ರಾಕ್ಟ್ ಆಗ್ತಾ ಇದ್ದಾರೆ மத்தே மிளன்னு கலசித்து மக்கள மனசில் பழக நான் அன்த்தேன்

to our channel and do not forget to press the bell icon.